A one T V news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.
ಅವ್ರನ್ನ ಸಸ್ಪೆಂಡ್ ಮಾಡಿದ್ದಾರೆ, ರಾಜೀನಾಮೆ ಕೊಟ್ಟಿದ್ದಾರೆ ಅಂತೇಳಿ ದೊಡ್ಡ ಸುದ್ದಿ ಆಗ್ಬಿಟ್ಟಿದೆ. ಇಡೀ ನಾವು ಆಚೆ ಹೋದ್ರೆ ಎಲ್ಲ ಮಾಧ್ಯಮದವರು ನಮ್ಮ ಕ ಇದು. ನಾನು ಕೆಲವು ಕಾಂಗ್ರೆಸ್ ಅವ್ರಿಗೆಲ್ಲ ಮಾತಾಡಿದೆ, ಎರಡು ಅವರ್ ಮುಂಚೆನೇ ರಾಜೀನಾಮೆ ಕೊಟ್ಟಿದ್ದಾರೆ ಅಂತ. ನಮಗೆ ಈ ಸದನಕ್ಕೆ ಕೇಳೋ ಅಧಿಕಾರನೂ ಇದೆ, ಯಾಕಂದ್ರೆ ಈ ಸದನದ ಗೌರವಾನ್ವಿತ ಸದಸ್ಯರಿದ್ದಾರೆ, ಮತ್ತೆ ಅದೇ ರೀತಿ ಮಂತ್ರಿ ಇದ್ದಾರೆ. ಅವ್ರ ಮೇಲೆ ಎಷ್ಟು ದುಡ್ಡು ಹೊಡೆದಿದ್ದಾರೆ ಅಂತ ಏನಾನ ಕರಪ್ಷನ್ ಚಾರ್ಜ್ ಇದೆಯಾ? ಎಷ್ಟು ಹಣ ಹೊಡೆದಿದ್ದಾರೆ, ಎಲ್ಲಿ ಇಟ್ಟಿದ್ದಾರೆ, ಯಾರ ಮನೇಲಿ ಇಟ್ಟಿದ್ದಾರೆ, ಏನು ಆಪಾದನೆ ಮಾಡಿದ್ದೀರಾ, ಏನು ಅವ್ರ ಮೇಲೆ ಅಲಿಗೇಷನ್ನು? ಅವರು ಸತ್ಯ ಹೇಳಿದ್ದಾರೆ ಅಂತ ನಮ್ಮ ಸರ್ಕಾರ ಇತ್ತು, ನಮ್ಮ ಸರ್ಕಾರದಲ್ಲೇ ವೋಟಿಂಗು ನಡೆದಿದೆ ಅಂತೇಳಿ ಮಾಡಿದಾರಾ ಅಥವಾ ಅವ್ರ ಮೇಲೆ ಕರಪ್ಷನ್ ಚಾರ್ಜ್ ಇದೆಯಾ?
ಆಯ್ತು, ಈಗ
ಏನು ಚಾರ್ಜ್ ಇದೆ? ಈ ಸದನದ ಗೌರವಾನ್ವಿತ ಮಂತ್ರಿಗಳವರು, ಅವರು ಇಲ್ಲೇ ಕೂತಿದ್ದಾರೆ ಇವಾಗ. ಅವ್ರ ಮೇಲೆ ಏನು ಆಪಾದನೆ ಇದೆ ಅಂತ ಆದ್ರೂ ನೋಡ್ಬೇಕು. ನನಗನ್ಸ್ತೈತೆ ಇಲ್ಲೆಲ್ಲ ಆರಾಮಾಗಿ ಕೂತಿರ್ತಾರೆ, ಅಧಿಕಾರ ಬಂದಾಗ ಎಲ್ಲರೂ ನಾನು ಮುಂದು ನಾನು ಮುಂದು ಅಂತಿದ್ದಾರೆ. ಎವ್ರಿ ಡೇ ಎವ್ರಿ ಡೇ ಸಿದ್ದರಾಮಯ್ಯನ ಪರವಾಗಿದ್ದವ್ರು ಅವ್ರೊಬ್ರೇ, ಯಾರು ಇರ್ಲಿಲ್ಲ, ಅವ್ರೊಬ್ರೇ.
ಆಯ್ತು, ಈಗ ಅದ್ರಲ್ಲಿ ನೋಡಿ, ಅಲ್ಲಿ ಇಲ್ಲಿ ರಾಜಕೀಯ ಚರ್ಚೆ ಯಾಕೆ ನೋಡಿ?
ಆ ವಿಕೆಟ್ ಬಿದ್ದೋಯ್ತು, ನೆಕ್ಸ್ಟ್ ಸಿದ್ದರಾಮಯ್ಯನವ್ರ ವಿಕೆಟಾ?
ಆಯ್ತು, ಅದು ಅವರವರ ವಿಷಯ, ನೀವ್ಯಾಕೆ ತಲೆ ಕೆಡಿಸ್ಕೊಳ್ಬೇಕು?
ಅಲ್ಲ, ಅವರು ಸದನ
ಅಲ್ಲಲ್ಲ,
ಈಗ ನಿಮ್ಮ
ಮಂತ್ರಿ ಅವರು,
ನೀವ್ ಯಾಕೆ ಅಲ್ಲ ಮಾನ್ಯ ಅಧ್ಯಕ್ಷರೇ,
ನಿಮ್ಮ ಸಮಸ್ಯೆ ಮಾಡಿ.
ಅವ್ರ ಪಾರ್ಟಿ ಅಲ್ಲ ಇದು.
ಈಗ ಸದನ ನಡೀತಿರ್ಬೇಕಾದ್ರೆ ರಾಜೀನಾಮೆ ಕೊಟ್ಟು ಎಲ್ಲ ಬರ್ತಾ
This is not
ಆಯ್ತು, ಅದು ಮತ್ತೆ ಚರ್ಚೆ
ಇದೆ.
ಅವ್ರ ಪಾರ್ಟಿ ಅಲ್ಲ, ಈ ಸದನದ ಸದಸ್ಯರು,
ಮಾಡ್ಬೇಕಾಗ್ತದೆ ಈಗ.
ಯಾವ ಕಾರಣಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ?
ಆಯ್ತು,
ಮಂತ್ರಿ ಇಲ್ಲೇ
ಅಲ್ಲ ಮಾನ್ಯ ಅಧ್ಯಕ್ಷರೇ,
ಸರಿ, ಅದು ಅವ್ರು ನೋಡಿಕೊಳ್ತಾರೆ.
ಹೇಳಿ.
ಈಗ ನಿಮ್ಗೇನಾಗ್ಬೇಕು?
ಯಾವ ಕಾರಣಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ?
ಸದನ ಚೆನ್ನಾಗಿ ನಡಿಬೇಕಲ್ಲ, ಅದಕ್ಕೆ ಸುಮ್ಮನೆ ಚರ್ಚೆ ಮಾಡಿ ಪ್ರಶ್ನೋತ್ತರ ಮಾಡ್ಬೇಕಾ ಬೇಡವಾ?
ಅವ್ರ ಮೇಲೆ ಏನ್ ಆಪಾದನೆ ಇತ್ತು? ಸಿದ್ದರಾಮಯ್ಯನ ಪರ ಇದ್ದೇ ಅನ್ನೋ ಕಾರಣಕ್ಕೆ ರಾಜೀನಾಮೆನಾ?
ಹಾ
ಸತ್ಯ ಹೇಳಿದ್ರು ಅನ್ನೋ ಕಾರಣಕ್ಕಾಗಿ ರಾಜೀನಾಮೆನಾ?
ಈಗೇನ ರಾಜಣ್ಣ ರಾಜ
ಯಾವ ಕಾರಣಕ್ಕೆ ಅಂತ ಬೇಕಲ್ಲ ರಾಜೀನಾಮೆ
ಅದು ಅವ್ರು ಹೇಳ್ತಾರೆ, ಅದು ನೀವ್ಯಾಕೆ ಅದು-
ಮಂತ್ರಿಗಳದಾರೋ ಅಥವಾ ಇಲ್ಲ ಅದನ್ನು ಹೇಳ್ರಿ.
ಹೇಳ್ಬೇಕಲ್ಲ.
ಆಯ್ತು, ಈಗ
ಅಲ್ಲ ಅಲ್ಲ, ಇವಾಗ ಸದನ ನಡೀತಾ ಇರುವಾಗ ಈ ರೀತಿ ಒಂದು ಸುದ್ದಿ ಬಂದಿರೋದ್ರಿಂದ it's a duty of the government to make a statement.
ಅಷ್ಟೇ ಹೇಳಿದ್ರೆ ಮುಗೀತಲ್ಲ, ಅದು ಮುಗೀತು.
But
ಹೌದು,
ಅಲ್ಲ, ಇಲ್ಲ ರಾಜಣ್ಣ ಅವರು ಮಂತ್ರಿಗಳಾಗಿ ಬಂದಿದ್ದಾರ ಅಥವಾ ಶಾಸಕರಾಗಿದ್ದಾರ, ಅದನ್ನೊಂದ್ ಸ್ವಲ್ಪ ಹೇಳ್ರಿ.
ಆಯ್ತು ಬೆಲ್ಲ, ಆಯ್ತು ಈಗ
ನೋಡಿ ನೋಡಿ, ಅಲ್ಲ ಅಲ್ಲಲ್ಲ, ಒಂದೇ ನಿಮಿಷ ಸಭಾ.
ಆಯ್ತು ಸರ್ಕಾರ ಹೇಳಿದೆಯಾ?
ತಾವು ಮೊನ್ನೆ ತಾನೇ ಹಜ್ಜಿಗೆ ಹೋಗಿ ಬಂದಿದ್ದೀರಾ. ಶಾಂತಿ, ಹಾ ಶಾಂತಿ ಇರ್ಬೇಕು ನಿಮ್ಮ ಹತ್ರ.
ಅದು ಕರೆಕ್ಟ್.
ಇನ್ಮೇಲೆ ನಾವು ನಿಮ್ಮನ್ನ ಬೇರೆ ತರ ಕರಿಬೇಕು, ನಾವು ಅಜ್
ಈಗ ಇದನ್ನೆಲ್ಲ ಕೇಳಲಿಕ್ಕೆ ಹೋಗಿ ಬಂದದ್ದು ಅಲ್ಲಿಗೆ ನಾನು.
ಹಾಜಿ ಹಾಜಿ
ಹಾಜಿ ಅಂತ ಕರಿಬೇಕು ನಿಮ್ಮನ್ನ ನಾವು.
ಅದು ಕರೆಕ್ಟ್. ಈಗ
ಈಗ ನೀವು ನ್ಯಾಯ ಧರ್ಮ ಎಲ್ಲ ಪಾಲನೆ ಮಾಡೋರು.
ಈಗ ಹಾಜಿ ಹೇಳ್ದ ಕೇಳ್ಬೇಕಲ್ಲ ನೀವು.
ನಾ ಕೇಳ್ತಾ ಇದ್ದೀನಿ, ನಾವು ಕೇಳ್ತಾ ಇದ್ದೀರಿ ಕೇಳ್ತಾ ಇದ್ದೀರಿ.
ಅಲ್ಲಲ್ಲ,
ನಾವೇನು ಸ್ವತಃ ನಾವೇನು ರಾಜೀನಾಮೆ ಕೊಡಿ ಅಂತ ರಾಜಣ್ಣ ಕೇಳಿಲ್ಲ, ನಾವೇನು ಕೇಳಿಲ್ಲ.
ಕರೆಕ್ಟ್, ಈಗ ಅದನ್ನು ಸರ್ಕಾರ
ಮಾಧ್ಯಮದಲ್ಲಿ ಬರ್ತಾ ಇದೆ.
ಆಯ್ತು, ಅದು
ಮಾಧ್ಯಮ ಅಂದ್ರೆ ಅದನ್ನು ನಾಲ್ಕನೇ ಅಂಗ, ನಾವು ನಂಬೇಕಲ್ಲ.
ಈಗ ನೀವು ವಿಚಾರ ಪ್ರಸ್ಥಾನ ಮಾಡಿದಿರಿ, ಸರ್ಕಾರ ಏನ್ ಹೇಳ್ತದೆ ನೋಡುವ
ಅಲ್ಲ, ಒಬ್ಬ ದಲಿತ ನಾಯಕರಿಗೆ ಈ ರೀತಿ ಅನ್ಯಾಯ ಆಗ್ಬೇಕಾ?
ನೋಡಿ. ಆಯ್ತು ಬೆಲ್ಲದವರಿಗೆ ಯಾಕೆ ಮತ್ತೆ ಮತ್ತೆ ಚರ್ಚೆ ಅದರಲ್ಲಿ?
ನಿಜ ಹೇಳಿದ್ರೆ ಏನ್ ತಪ್ಪೇನಿದೆ?
ನಾಗೇಂದ್ರ ಆದ್ಮೇಲೆ
ಮೊನ್ನೆ ನಾಗೇಂದ್ರ ಆಯ್ತು,
ಮಾನ್ಯ ಮುಖ್ಯಮಂತ್ರಿ
ಅಲ್ಲ, ಎಸ್ ಟಿ
ಆ
ಮತ್ತೆ ಬರ್ತಾರೆ.
ಸಮಾಜ ನಾಗೇಂದ್ರ ಆದ್ಮೇಲೆ ರಾಜಣ್ಣವರು
ನಾಗೇಂದ್ರದ್ದು ಒಂದು ತಲೆದಂಡ ಆಯ್ತು, ಆಮೇಲೆ ಈಗ ರಾಜಣ್ಣ ಅವ್ರದ್ದು.
ಈಗ ನಾಗೇಂದ್ರ ರಾಜಣ್ಣ, ನಾಗೇಂದ್ರ ಇಬ್ರು
ಹಿಂದುಳಿದ.
ಮಾ-
ವಾಲ್ಮೀಕಿ, ಇಬ್ರು ವಾಲ್ಮೀಕಿ,
ಸಚಿವರಿಂದ ಒಂದು ಹೇಳಿಕೆ ಕೊಡಿಸಿ.
ಮಾನ್ಯ
ಆ ಸಮಾಜದವ್ರಿಗೆ ಬೇರೆಯವ್ರಂಗ
ಯಾರು ಇಲ್ಲ.
ಆಯ್ತು
ಬಣ್ಣ ಗಿಣ್ಣ ಮಾಡಿ ಮಾತಾಡಕ್ ಬರುದಿಲ್ಲ.
ಸರ್, ಆಯ್ತು
ಸೊ ದಲಿತ ಸಮಾಜದವ್ರಿಗೆ ಹಿಂಗ ಅನ್ಯಾಯ ಆಗೋದು ಸರಿನಾ?
ಆಯ್ತು ಬೆಲ್ಲದವ್ರೆ.
ಅಧ್ಯ ಅಧ್ಯಕ್ಷರೇ, ಮಾನ್ಯ ವಿರೋಧ ಪಕ್ಷದ ನಾಯಕರು ಹಾಗೂ ಹಿರಿಯ ಶಾಸಕರು ಏನು ಪ್ರಸ್ತಾಪ ಮಾಡಿದ್ದಾರೆ, ರಾಜಣ್ಣವ್ರ ಬಗ್ಗೆ ಪ್ರೀತಿ ವ್ಯಕ್ತ ಮಾಡಿದ್ದಾರೆ, ಸಮುದಾಯಗಳ ಬಗ್ಗೆ ಕಳಕಳಿ ವ್ಯಕ್ತ ಮಾಡಿದ್ದಾರೆ. ಅವೆಲ್ಲ ಕಳಕಳಿ, ಆ ಪ್ರೀತಿ ಇದ್ದರೆ ನಿಜವಾಗಿಯೂ ಮೆಚ್ಚಬಹುದಾಗಿರ್ತಕ್ಕಂಥದ್ದೇ. ಮಾಧ್ಯಮದಲ್ಲಿ ಈ ಸುದ್ದಿ ಬರ್ತಾ ಇದೆ ಅಂಥೇಳಿ ಏಕಾಏಕಿ ಇಲ್ಲಿ ಚರ್ಚೆ ತಗೊಳ್ಳೋದು, ಸರ್ಕಾರ ಹೇಳ್ರಿ ಅನ್ನೋದು ಇದು ಸರಿಯಾದದ್ದಲ್ಲ, ಇದು ನಮ್ಮ ಪದ್ಧತಿಗೂ ಸರಿಯಲ್ಲ. ಹಾಗೇನಾದರೂ ಬೆಳವಣಿಗೆಗಳಿದ್ದರೆ ಮಾನ್ಯ ಮುಖ್ಯಮಂತ್ರಿಗಳು ನಿಮಗೆ ತಿಳಿಸೇ ತಿಳಿಸ್ತಾರೆ. ಸದನ ನಡೆದಿದೆ, ಆದ್ದರಿಂದ ಈ ಚರ್ಚೆಯನ್ನು ಮುಂದುವರಿಸೋದು ಅನವಶ್ಯಕ ಹಾಗೂ ಯಾವುದೇ
ನೀವು ಅಧ್ಯಕ್ಷರೇ, ಅಲ್ಲಲ್ಲ, ಈಗ ಸ್ವತಃ
ಅಲ್ಲ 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 ಕಾನೂನು ಸಚಿವರು
ಸಂಪ್ರದಾಯಕ್ಕೆ ಗೌರವ ತರುವಂಥದ್ದಲ್ಲ.
ರಾಜಣ್ಣವರೇ ಇಲ್ಲಿ ಇದ್ದಾರೆ.
ಕಾನೂನು ಸಚಿವರಿಂದ ನಾನು ಬೆಟರ್ ಇದನ್ನ ನಾನು ಎಕ್ಸ್ಪೆಕ್ಟ್ ಮಾಡಿದೆ.
ನೀವು
ಈಗ ನೀವ್ ಹೇಳ್ತೀರಾ ಮಾಧ್ಯಮಗಳಲ್ಲಿ ಬಂದಿರೋದನ್ನೆಲ್ಲ ಇದ್ದಕ್ಕಿದ್ದಂಗೆ ದಿಢೀರ್ನ ಪ್ರಸ್ತಾವನೆ ಮಾಡೋದು ಸರಿಯಲ್ಲ ಅಂತ ಹೇಳ್ತೀರಾ. ಇದೇ ಮಾಧ್ಯಮದಲ್ಲಿ ಇವತ್ತೇನ ಬೇರೆ ಬಂದಿದ್ರೆ ಇಲ್ಲಿ ಪ್ರಸ್ತಾವನೆ ಮಾಡಿ ನೀವು ಉತ್ತರ ಕೊಡ್ತೀರಿ. ಈಗ either on behalf of the government, honourable law and parliamentary affairs minister should make a statement or Mister Rajanna should make a statement. He himself is here.
C
Okay,
ದಯವಿಟ್ಟು ಅದಕ್ಕೆ ಅಟ್ಲೀಸ್ಟ್ ಅದಕ್ಕೆ ಅವಕಾಶ ಕೊಡಿ ನೀವು.
ನೀವು ಅಲ್ಲ ಅಲ್ಲ ನಮ್ಮ ಹಿರಿಯರಾಗಿರ್ತಕ್ಕಂಥ ಸುರೇಶ್ ಕುಮಾರ್ ಅವರು ಕಾನೂನು ಹಾಗೂ ಸಂಸದೀಯ ವ್ಯವಹಾರಗಳನ್ನು ನೀವು ನಿರ್ವಹಣೆ ಮಾಡಿದವರು. ಈ ಸುದ್ದಿಗಳ ಮೇಲೆ ಬೆಳಕು ಚೆಲ್ಲಬೇಕಾಗಿರ್ತಕ್ಕಂಥ ಪ್ರಸಂಗ ಬಂದಾಗ ರಾಜಣ್ಣನೂ ಆ ಕೆಲಸ ಮಾಡಲ್ಲ, ಲಾ ಆ್ಯಂಡ್ ಪಾರ್ಲಿಮೆಂಟ್ರಿ ಅಫೇರ್ಸ್ ಮಂತ್ರಿನೂ ಆ ಕೆಲಸ ಮಾಡಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಆ ಒಂದು ಸ್ಥಾನದಲ್ಲಿ ಇರೋದ್ರಿಂದ ಅವರು ಅದರ ಬಗ್ಗೆ ನಿಮಗೇನು ಹೇಳಬೇಕೋ, ನಿಮಗೇನು ವಿವರಿಸ್ಬೇಕೋ ಅದನ್ನು ವಿವರಿಸ್ತಾರೆ. ಆದ್ದರಿಂದ ಅವರ ಅವರ ಅಬ್ಸೆನ್ಸ್ನೊಳಗೆ ಈ ರೀತಿಯಾಗಿರ್ತಕ್ಕಂಥ ಚರ್ಚೆ ಅನವಶ್ಯಕ, ಸರಿಯಾದದ್ದಲ್ಲ,
ಸರ್
ಈಗ
ಸರ್ ಇಷ್ಟು ಲೈಟಾಗಿ ತಗೋಬೇಡಿ ಇದನ್ನ ನೀವು ಸುಮ್ಮನೆ ಸರ್.
ಸಂಪ್ರದಾಯಕ್ಕೆ ಗೌರವ ತರುವಂಥದ್ದಲ್ಲ.
ಆಯ್ತು, ಈಗ ಅವ್ರು ಹೇಳಿದ್ದಾರೆ ಮುಖ್ಯಮಂತ್ರಿಗಳು ಬಂದ ನಂತರ ಉತ್ತರ ಕೊಡ್ದಂತ ಹೇಳಿದ್ದಾರೆ.
ಯಾರು ಹೇಳಿದ್ದಾರೆ? ರಾಜಣ್ಣ ಸ್ವತಃ ಇಲ್ಲೇ ಇದ್ದಾರೆ, ರಾಜಣ್ಣ ಸ್ವತಃ ಇಲ್ಲಿದ್ದಾರೆ. ಯಾವ ಕಾರಣಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ ಅಂತ ಗೊತ್ತಾಗ್ಬೇಕಲ್ಲ, ಗೊತ್ತಾಗ್ಬೇಕಲ್ಲ.
ಆಯ್ತು, ಮಾನ್ಯ ಮುಖ್ಯಮಂತ್ರಿ ಅದು ಬಂದು ನಿಮ್ಗೆ ಹೇಳ್ತಂತ ಹೇಳಿದಾರಲ್ಲ ಅವರು.
ಅಲ್ಲ ಅಲ್ಲ ಅಲ್ಲ
ಹಂಗಾಗಲ್ಲ ಸರ್, ರಾಜಣ್ಣ
ಇದ್ದಾರಲ್ಲ ಸರ್ ಸದಸ್ಯರು ಅಲ್ಲ,
ಮುಖ್ಯಮಂತ್ರಿಗಳು ಏನ್ ಹೇಳ್ಬೋದು
ಸದನದಲ್ಲಿ ಇಲ್ಲ ಅಂದಿದ್ರೆ ಸರಿ,
ರಾಜಣ್ಣವ್ರು ಅಲ್ಲೇ ಇದ್ದಾರಲ್ಲ,
ಅಶೋಕ್,
ರಾಜಣ್ಣ ಇದಾರಲ್ಲ.
ಸ್ಟೇಟ್ಮೆಂಟ್ ಮಾಡಿಸಿ, ಅಲ್ಲೇ ಅವರೇ ಇದ್ದಾರಲ್ಲ.
ಮುಖ್ಯಮಂತ್ರಿಗಳು ಏನ್ ಹೇಳ್ಬೋದು, ಅವ್ರು ಕೊಟ್ಟಿದ್ರೆ ಅಕ್ಸೆಪ್ಟ್ ಮಾಡಿದೀನಿ ಅಥವಾ ಇಲ್ಲ ಅಂತ ಹೇಳ್ಬೋದು. ಈಗ ಮಾಧ್ಯಮಗಳಲ್ಲಿ ಇಡೀ ರಾಜ್ಯದಲ್ಲಿ ಓದ್ತಾ ಇರೋದು ಅವ್ರು ರಾಜೀನಾಮೆ ಕೊಟ್ಟಿದ್ದಾರೆ, ಈಗಾಗಲೇ ಎರಡು ಗಂಟೆಗಳಾಗಿದೆ, ಇದೆಲ್ಲ ಬಂದಿರೋದ್ರಿಂದ ಸ್ವತಃ ರಾಜಣ್ಣ ಅವ್ರು ಹೇಳಿ, ಅವರು ಅಲ್ಲಿ ಮಂತ್ರಿಯಾಗಿ ರಾಜೀನಾಮೆ ಕೊಟ್ಟ ಮಂತ್ರಿಯಾಗಿ ಕೂತಿಯಾರ, ರಾಜೀನಾಮೆ ಕೊಡದೆ ಮಂತ್ರಿಯಾಗಿ ಕೂತಿಯಾರ, ಉತ್ತರ ಕೊಡ್ಲಿ.
ಸನ್ಮಾನ್ಯ ಅಧ್ಯಕ್ಷರೇ, ಈಗ ವೆಲ್ಲತ್ತವರು ವಾಲ್
ಯಾವ ಯಾವ ಕಾರಣಕ್ಕೂ ಯಾವ ಕಾರಣಕ್ಕೂ ರಾಜಣ್ಣವ್ರಿಗೆ ನೀವು ರಾಜೀನಾಮೆ ಕೊಟ್ಟಿರ್ನೋ ಕೊಟ್ಟಿಲ್ಲನೋ ಅಥವಾ ಮಾಧ್ಯಮದಲ್ಲಿ ಬಂದ ತಕ್ಷಣ ನಾವು ಕೊಟ್ಟಿನಿ ಕೊಟ್ಟಿಲ್ಲ ಅಂತ ಹೇಳೋದು ಇದು ಯಾವುದೂ ಸರಿಯಾದದ್ದಲ್ಲ.
ಅವ್ರು ಮಾತಾಡ್ತಾ ಇದ್ದಾರೆ ಅಲ್ಲಿ ಪಾರ್ಲಿಮೆಂಟ್ರಿ ಮಿನಿಸ್ಟ್ರಿ. ಕುತ್ಕೊಳ್ಳಿ ಈಗ ಶಿವಲಿಂಗ ಅವ್ರೆ.
ಸಭೆ ಚಾಚಿಬೇಡಿ.
ಬೇಡ್ರಿ ಸಚಿವರೇ.
ನಾಮಿನೇಷನ್ ಒಂದೇ ನಿಮಿಷ.
ಒಂದ್
ಕೆಲಸ ಮಾಡ್ಬೇಡ್ರಿ,
ಕೇಳಿ. ಅವರು ಮಂತ್ರಿ
ಒಂದೇ ನಿಮಿಷ ನೋಡಿ,
ಸರಿಯಾಗಿ ಉತ್ತರ ಕೊಡ್ರಿ. ನೀವು ಯಾರೋ ಎಳೆ ಮಕ್ಕಳು ಶಾಲೆಗೆ ಹೋಗೋ ಮಕ್ಕಳು
ಮಂತ್ರಿಯಾಗಿನೇ ಇಲ್ಲಿ ಕೂತಿದ್ದಾರೆ.
ಸರ್
ಪಾಠ ಮಾಡ್ದಂಗೆ ಮಾಡ್ತಾರೆ ಪಾರ್ಲಿಮೆಂಟ್ ಅಫೇರ್ ಮಿನಿಸ್ಟರ್.
ಹಾಗೇನಾದರೂ ವಿವರಣೆ ಕೊಡದಿದ್ರೆ ಅವರು ಮಾನ್ಯ ಮುಖ್ಯಮಂತ್ರಿಗಳು ಆ ವಿವರಣೆ ಕೊಡ್ತಾರೆ. ಆದ್ರಿಂದ ಯಾವುದೇ ಕಾರಣಕ್ಕೆ ಯಾವುದೇ ಮಂತ್ರಿನ ನೀವು ಮಂತ್ರಿ ರಾಜೀನಾಮೆ ಕೊಟ್ಟಿನ
ಸರಿ ಮಾನ್ಯ ಅಧ್ಯಕ್ಷರೇ, ಒಂದ್ ನಿಮಿಷ ಒಂದ್ ನಿಮಿಷ
ಒಂದು ನಿಮಿಷ, ಒಂದೇ ಒಂದೇ ನಿಮಿಷ,
ಹೀಗೆ ಕೇಳ್ತಕ್ಕಂಥದ್ದೇನಿದೆ?
ಆಯ್ತು, ಈಗ ಪ್ರಶ್ನೋತ್ತರ ವಿಶ್ವನಾಥ್
ಅಲ್ಲ, ಸಚಿವರು ಮಾತಾಡ
ಒಂದೇ ನಿಮಿಷ.
ಯಲಹಂಕ,
ಸರ್ ಮಾನ್ಯ ಅಧ್ಯಕ್ಷರೇ, ಆಗಲ್ಲ.
ನೋಡಿ ನೋಡಿ ಅಧ್ಯಕ್ಷರೇ,
ಪ್ರಶ್ನೆ ವಿಶ್ವನಾಥ್ ಯಲಹಂಕರ್
ಮುಖ್ಯಮಂತ್ರಿಗಳನ್ನ ಕರೆಸಿ ಸರ್,
ಗಲಾಟೆ ಆಗಕ್ಕೆ ಅವಕಾಶ ಕೊಡಬೇಡಿ.
ಅವರೇ.
ಮುಖ್ಯಮಂತ್ರಿಗಳನ್ನ ಕರೆಸಿ, ಮುಖ್ಯಮಂತ್ರಿಗಳನ್ನ ಕರೆಸಿ ಹೇಳಿಕೆ ಮಾಡಿಸಿ.
ಕಳೆದ ಅಧಿವೇಶನ
ಈಗ ಪ್ರಶ್ನೋತ್ತರ ಪ್ರಶ್ನೋತ್ತರ
ನೀವು ಹಂಗೆ ಸದನ ನಡೆಸ್ತೀರಿ ಹೆಂಗಾಗುತ್ತೆ ಸರ್?
ಅಧ್ಯಕ್ಷರೇ, ಈಗ
ಮುಖ್ಯಮಂತ್ರಿಗಳನ್ನ ಕರೆಸಿ ಅಲ್ಲ.
ಅವ್ರು ಬರ್ತಾರೆ, ಹಂಗಾಗಲ್ಲ ಅಂತ ಹೇಳಿದ್ರೆ
ಬಹಳ ಅನುಕಂಪದಲ್ಲಿ
ಸರ್ ಇದು ನಮಗೆ ನಮ್ಮ ಸಮುದಾಯದ ಒಬ್ರು
ಆಯ್ತಾ, ಬಂದಾಗ ಹೇಳ್ತಾರೆ. ಅದಕ್ಕೆ ಏನ್ ಏನಾದ ಅವ್ರು ಬಂದು ಹೇಳ್ತಾರಲ್ಲ ಈಗ,
ಏನ್
ಮಂತ್ರಿಗಳಿದ್ದಾರೆ, ಅವ್ರ ಬಗ್ಗೆ ನಮಗೆ ತುಂಬಾ
ಅದ್ರಲ್ಲಿ ಏನಾಗ್ಬೇಕು ಈಗ?
ಕನ್ಫರ್ಮೇಶನ್ ಬೇಕಲ್ಲ ಏನಂತ
ಅದೆಲ್ಲ ಇಟ್ಕೊಂಡು ಯಾಕೆ ಚರ್ಚೆ
ಕಾಳಜಿ ಇದೆ.
ನೀವು ಅವ್ರ ಕೈಲಿ ಹೇಳಕ್ಕೂ ಹೇಳೋದಕ್ಕೂ ತಯಾರಿಲ್ಲ.
ಮಾಡ್ತೀರಿ? ನೋಡಿ, ಅದ ಅವರಿಗೆ
ಅಲ್ಲ, let
sir, ನೀವು ರಾಜಣ್ಣವ್ರಿಗೆ ಮಾತಾಡಕ್ಕೆ ಅವಕಾಶ ಕೊಡಿ ಸರ್.
ಯಾಕೆ ಅವ್ರು ಎಮ್ ಎಲ್ ಎ, ಹೌದು, ಅವ್ರು ಎಮ್ ಎಲ್ ಎ ಅಲ್ವಾ?
ಹೌದು, ಯಾವ ಸೀಟಲ್ಲಿ ಕುತ್ಕೊಂಡಿದ್ದಾರೆ? ಯಾವ ಸೀಟಲ್ಲಿ ಕುತ್ಕೊಂಡಿದ್ದಾರೆ?
ಅಂದ್ರೆ ಎಂ ಎಲ್ ಎ ಅಂತ ಹೇಳ್ತಿದ್ದಾರೆ
ಎಂ ಎಲ್ ಎ ಅಂತ ಇದ್ದಾರೆ ಸ್ಪೀಕರ್ ಅವ್ರು, ಎಂ ಎಲ್ ಎ
ಅಲ್ಲಲ್ಲ,
ಅಧ್ಯಕ್ಷರು, ನೀವು ಹೆಂಗೆ
ಅಂತ ಹೇಳ್ತಾರೆ.
ನೋಡಿ
ಎಂ ಎಲ್ ಎ ಅಂತ ಹೇಳಿದ್ರೆ
ಹಂಗಾರೆ ಓದಂಗ್ ಗ್ಯಾರಂಟಿನಾ?
ನೋಡಿ, ನಾನು ಹೇಳ್ದ ಕೇಳಿ, ಆಚೆ ಕಲಿಸೊಂದು ಇಲ್ಲಿ ಪ್ರಶ್ನೆ ನೋಡಿ.
ಓದಂಗ್ ಗ್ಯಾರಂಟಿನಾ? ನೋಡಿ, ಅಲ್ಲ ಒಂದೇ ನಿಮಿಷ ಅಧ್ಯಕ್ಷರೇ, ನಮ್ಮ ಲಾ ಮಿನಿಸ್ಟರ್ ಏನ್ ಹೇಳ್ತಾರೆ, ನಮ್ಗೆ ಬುದ್ಧಿವಾದದ ಪಾಠನ ಬಹಳ ಅರ್ಥ ಇಲ್ಲಿ ಕೂತಾಗ ಅಲ್ಲಿ ಕೂತಾಗ ಡಿಫ್ರೆಂಟ್ ಆಗಿ ಹೇಳ್ತಾರೆ.
ಆ
ಮಾಧ್ಯಮದಲ್ಲಿ ಬಂದಿದೆ ಅಂತೇಳಿ ಚರ್ಚೆ ಮಾಡ್ತೀರಾ ಅಂತ. ಇಲ್ಲಿ ನಾವು ಕೂತಿದ್ದೀರಿ, ಅಧಿಕಾರಿ ಕೂತಿದ್ದಾರೆ, ಮಾಧ್ಯಮದವರು ಕೂತಿದ್ದಾರೆ, ಓಡಿಸ್ಬಿಡಿ ಅವ್ರ ಮಾಧ್ಯಮದವ್ರನ್ನ.
ಇದೆಲ್ಲ ಯಾಕೆ ಇಲ್ಲಿ ಈಗ ನಿಮ್ಗೆ ಸಮಸ್ಯೆ ಅಲ್ಲ, ಪ್ರತಿಪ ಪ್ರತಿಪಕ್ಷ ನಾಯಕರು ಈಗ ಪ್ರಶ್ನೆ ಕೇಳಿದ್ರಿ,
ಯಾಕೆ ಅವರು ನಾಲ್ಕನೇ ಅಂಗ ಅಂತ ನಾವು ಅಲ್ಲಿ ಕೂತಿಸಿರೋದು. ಏನ್ ಸುಮ್ ಸುಮ್ನೆ ಹಾಕ್ತಾರ?
ಮಾಧ್ಯಮದವ್ರ ಮೇಲೆ ನಂಬಿಕೆನೇ ಇಲ್ವಾ ಅಂತ?
ಯಾಕೆ ಚರ್ಚೆಯಲ್ಲಿ?
ಹಾಕಿ ಅವ್ರ ಮೇಲೆ ಕೇಸು, ಅವ್ರ ಮೇಲೆ ಕೇಸ್ ಹಾಕ್ರಿ,
ಚರ್ಚೆ ಅಲ್ಲ. ಈಗ ಸಹಕಾರಿ ಸಚಿವರು
ಮಾಧ್ಯಮದವ್ರ
ಕೇಸ್ ಹಾಕ್ರಿ ಮಾಧ್ಯಮದ ಮೇಲೆ.
ಬರೋದು ಯಾರು ಕೊಡ್ತಾರೆ?
ಅದು ಯಾರು ನಿಮ್ಗೆ ಯಾಕೆ ಟೆನ್ಷನ್?
ಅವ್ರ ಅವ್ರ ಬಿಲ್ ಯಾರ್ದಿದೆ ಗೊತ್ತಾಗ್ಬೇಕಲ್ಲ.
ಅದು ಸರ್ಕಾರ ನೋಡಿಕೊಳ್ತದೆ, ನಿಮ್ಗೆ ಯಾಕೆ ಟೆನ್ಷನ್?
ಇಲ್ಲ, ಅವ್ರು ರಾಜೀನಾಮೆ ಕೊಟ್ಟಿಲ್ಲ ಅಂತ ಹೇಳಿ, ರಾಜೀನಾಮೆ ಕೊಟ್ಟಿಲ್ಲ ಅಂತ ಹೇಳಿ ಕನ್ಫರ್ಮೇಶನ್ ನಾವು ಯಾರಿಗೆ ಸಹಕಾರಿ ಸಹಕಾರಿಗೆ ಸಂಬಂಧಪಟ್ಟಂತ ಪ್ರಶ್ನೆ ಯಾರಿಗೆ ಕೇಳಬೇಕು ಸರ್?
ಈಗ ನೀವು ನಿಮ್ಮ ವಿಚಾರ ನೋಡಿ, ಯಾರು ಉತ್ತರ ಕೊಡ್ಬೇಕು ಅವ್ರು ಅವ್ರು ನೋಡ್ಕೊಳ್ತಾರೆ, ನೀವ್ ಯಾಕೆ ಟೆನ್ಷನ್ ಮಾಡಿ? ಉತ್ತರ ಸಿಕ್ಕಿದ್ರೆ ಆಯ್ತಲ್ಲ ನಿಮ್ಗೆ. ಅದು ಸರ್ಕಾರ ತೀರ್ಮಾನ ಮಾಡ್ತದೆ.
ಕೇಳಲಿಲ್ಲ ಸರ್ಕಾರ ಅದನ್ನೇ ಹೇಳ್ತಾ ಇರೋದು.
ಅದರಲ್ಲಿ ಅವ್ರು ಬಂದು
ನೋಡಿ, ನೋ
ಮುಖ್ಯಮಂತ್ರಿಗಳ ಕೈಲಿ ಹೇಳಿಸಿ.
ಲಾ ಸಚಿವರು ಏನ್ ಹೇಳಿದ್ದಾರೆ, ಮುಖ್ಯಮಂತ್ರಿ ಬಂದಾಗ ನಿಮ್ಮ ಏನ್ ಸಂಶಯ ಇದೆಯಾ ಅದನ್ನು ಅವ್ರು ಬಗೆಹರಿಸ್ತಾರೆ ಅಂತ ಹೇಳಿದ್ದಾರೆ.
ಸರ್ ಅಧ್ಯಕ್ಷರೇ, ನಾನು ನಾನು ಅಲ್ಲ, ಒಂದೇ ನಿಮಿಷ, ಒಂದೇ ನಾನು ಹೇಳೋದು ಕ್ಲಾರಿ ಕ್ಲಾ ಭಾಳ ಕ್ಲಾರಿಟಿ ಇದೆ ಅವ್ರ ಹತ್ರ.
ಮತ್ತೆ ಅದರ ಬಗ್ಗೆ ಯಾಕೆ ಚರ್ಚೆ?
ಪರಮೇಶ್ವರ್ ಏನೋ ಹೇಳ್ಕೊಡ್ತಾವ್ರೆ, ಅವ್ರಿಗೆ ಕ್ಲಾರಿಟಿ ಇದೆ. ನೋಡಿ, ಎಚ್ ಕೆ ಪಾಟೀಲು ಅಥವಾ ಪರಮೇಶ್ವರ್ ಎದ್ದು ನಿಂತ್ಕೊಂಡು ಅವರು ಮಂತ್ರಿ ಆಗಿದ್ದಾರೆ. ನೀವು ಉಡಾಫೆ ಜನ, ನಮ್ಗೆ ಹೇಳ್ಬೇಕು ಅವರು, ನೀವು ಉಡಾಫೆ ಸುಮ್ ಸುಮ್ಮನೆ ಹೇಳ್ತಾ ಇದ್ದೀರಾ, ಮಂತ್ರಿ ಆಗಿದ್ದಾರೆ ಇರ್ತಾರೆ ಅಂತ ಹೇಳ್ಬಿಡ್ಲಿ, ಮುಗ್ದೋಯ್ತು.
ಇದೆಲ್ಲ ಓಕೆ. ಈಗ ವಿಶ್ವನಾಥ್ ಸರ್
ಕಳೆದ ಬಾರಿ ಅಧಿವೇಶನ ಇದೇ ಇದಕ್ಕೆ ಹೋಗಿದೆ, ಅವ್ರ ಅವರಿಂದಾನೇ ಅಧಿವೇಶನ ಎಲ್ಲ ನಾವು ಹದಿನೆಂಟು ಜನ ಸಸ್ಪೆಂಡ್ ಆದ್ರಿ.
ಆಯ್ತು, ಈಗ ಹೇಳಿದ್ರಲ್ಲ,
ಈಗ ಎಷ್ಟು ಜನ ಸಸ್ಪೆಂಡ್ ಮಾಡ್ತೀರಾ ಅವರಿಂದ? ಮತ್ತೆ ಮತ್ತೆ ಸಸ್ಪೆನ್ಷನ್ನು, ಮತ್ತೆ ಸಭೆ. ಓ ಸರಿ, ಅದರಿಂದಾನೇ ಆಗಿದ್ದಲ್ಲ ಹದಿನೆಂಟು ಜನ.
ಈಗ ನಿಮ್ಮ ಈಗ ನಿಮ್ಮ ಸಂಶಯಕ್ಕೆ
ನಮ್ಮ ಸ್ಪೀಕರ್ ಅವರು ಬಂದು ಮಾತಾಡಿದ್ದವರು, ಟೈಮ್ ಕೊಟ್ಟಿದ್ದವರು, ಅಡ್ಜಸ್ಟ್ಮೆಂಟ್ ಮಾಡಿದ್ದವರು, ಸಸ್ಪೆಂಡ್ ಆಗಿದ್ದವ್ರು ನಾವು.
ನಿನ್ನ ಸಂಶಯ ಈಗ ಸಂಶಯ ಕೇಳಿದಿರಿ, ಅವ್ರು ಉತ್ತರ ಕೊಟ್ಟಿದ್ದಾರೆ.
ಇಲ್ಲ, ಕೊಟ್ಟಿಲ್ಲ, ಕೊಟ್ಟು ಅವ್ರು ಮಂತ್ರಿ ಆಗಿದ್ದಾರೆ ಹೇಳ್ಬೇಕಷ್ಟೇ ನನಗೆ.
ಮಾನ್ಯ ಮುಖ್ಯಮಂತ್ರಿಗಳು ಅವ್ರು ಹೇಳಿದ್ದಾರೆ ಮುಖ್ಯಮಂತ್ರಿ ಬರ್ಲಿ ಅಂತ ಹೇಳಿ.
ಅವ್ರು ಮಂತ್ರಿ ಆಗಿದ್ದಾರೆ ಅಷ್ಟೇ, ಇದ್ರೆ ಹೇಳಿ, ಇಲ್ಲ ಅಂದ್ರೆ ಬೇಡ.
ನೀವು ಸಸ್ಪೆಂಡ್ ಆದದ್ದು ಸಭಾಪತಿಗಳ ಮೇಲೆ ಒಗದೋದಕ್ಕ.
ಅಧ್ಯಕ್ಷರೇ, ಮಂತ್ರಿ ಆಗಿದ್ದಾರೆ ಅಂತ ಹೇಳಿದ್ರೆ ಇದ್ದಾರೆ ಅಂತ ಅರ್ಥ, ನಾವು ಕೂತ್ಬಿಡ್ತೀರಿ. ಇಲ್ಲ ಅಂದ್ರೆ ಇಲ್ಲ, ನಮ್ದೇನು ಅದು.
ಅದಕ್ಕೆ ಅವ್ರು ಏನು ಮುಖ್ಯಮಂತ್ರಿ ಬಂದು ಮಾತಾಡ್ತಂತ ಹೇಳಿದಾರಲ್ಲ,
ಈಗ ಅಲ್ಲ, ಒಂದೇ ನಿಮಿಷ, ನಾನು ಪರಮೇಶ್ವರ್
ನಾವು ನಾವು ರಾಜಣ್ಣ ಅವ್ರನ್ನ ಏನಂತ ಸಂಬೋಧನೆ ಮಾಡಬೇಕು ಹೇಳಿ?
ನಿಮ್ಗೆ ಹೇಗೆ ಬೇಕಾ ಸಂಬೋಧನೆ ಮಾಡಿ, ನೀವು ನಿಮ್ಗೆ ಹೇಗೆ ಮನಸ್ಸಿಗೆ ನೀವು ಮನಸ್ಸಿಗೆ
ನಾವು ಹಂಗೆ ಏನ್ ಬೇಕಂಗ್ ಮಾಡಕ್ ಬರಲ್ಲ, ರಾಜಣ್ಣ ಅಂತ ಮಾಡಕ್ ಬರಲ್ಲ, ಸಹಕಾರಿ
ಅಧ್ಯಕ್ಷರೇ,
ಹೇಗೆ ಖುಷಿ ಕೊಡ್ತದೆ ಹಾಗೆ ಮಾಡಿ,
ಸಚಿವರು ಅಂತ ಮಾಡ್ಬೇಕಾ? ಏನಂತ ಸಂಬೋಧನೆ ಮಾಡ್ಬೇಕು ನಾವು?
ಅಧ್ಯಕ್ಷ ಅಧ್ಯಕ್ಷರೇ
ಮನಸ್ಸಿಗೆ ಹೇಗೆ ಸಂತೋಷ ಬರ್ತದೆ ಹಾಗೆ ಸಂಬೋಧನೆ ಮಾಡಿ.
ಕಾನೂನು ಪ್ರಕಾರ ಮಾಡ್ಬೇಕು, ಮನ್ಸಿಗೆ ಬಂದಂಗೆ ಮಾಡಕ್ ಬರಲ್ಲ ಇಲ್ಲಿ.
ಆದ ಅದಷ್ಟು ಗೊತ್ತಿದೆ ಅಲ್ಲ,
ನಿಯಮ ಹಿಂಗಿದೆ ಹಂಗ್ ಮಾಡಕ್ ಬರ್ಬೇಕು.
ಈಗ
ಅಷ್ಟು ಗೊತ್ತಿದೆ, ಮತ್ತೆ ಗೊತ್ತೇ ಮತ್ತೆ ಕೇಳುದು ಯಾಕೆ ನೀವು?
ಮನ್ಸಿಗೆ ಬಂದಂಗೆಲ್ಲ ಹೆಂಗ್ ಮಾಡಕ್ ಬರುತ್ತೆ? ಹೌದು, ಅದನ್ನೇ ಕೇಳ್ತೇನೆ ಸರ್, ರಾಜೀನಾಮೆ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ, ಸ್ಪಷ್ಟ ಮಾಡಿ.
ಗೊತ್ತಿದೆ ನಂತರ ಯಾಕೆ ಗೊತ್ತಿದೆ ಅಲ್ಲ, ಗೊತ್ತಿದ್ದಾರೆ ಮತ್ತೆ ಕೇಳಲಿಕ್ಕೆ ಹೋಗ್ಬೇಡಿ.
ಸ್ಪಷ್ಟ ಮಾಡಿ, ಏನಂತ?
ಈಗ ಸದನ ನಡೆಸಲಿಕ್ಕೆ ಅವಕಾಶ ಮಾಡಿಕೊಡಿ.
ಇಲ್ಲ, ಈಗ ಪರಮೇಶ್ವರ್ ಪರಮೇಶ್ವರ್ ಏನ್ ಮಂತ್ರಿನಾ ಅಲ್ವಾ?
ರಾಜಣ್ಣ
ಮಾನ್ಯ ವಿರೋಧ ಪಕ್ಷದ ನಾಯಕರು ಮೇಲಿಂದ ಮೇಲೆ ಮೇಲಿಂದ ಮೇಲೆ ಕೇಳ್ತಾರೆ.
ನಮ್ ಡೌಟ್ ಔಟ್ ಇದೆ ಪರಮೇಶ್ವರ್ ಮೇಲೆ. ಪರಮೇಶ್ವರ್ ಮಂತ್ರಿನಾ ಅಲ್ವಾ?
ಅವರು ಮಂತ್ರಿ ಇದ್ದಾರ? ಮಂತ್ರಿ
ದಯವಿಟ್ಟು ಹೇಳಿ, ಪರಮೇಶ್ವರ್ ಮಂತ್ರಿನಾ ಅಲ್ವಾ ಹೇಳಿ. ಅವ್ರ ಮಂತ್ರಿ ಆಗಿದ್ದಾರೆ, ರಾಜಣ್ಣ ಅವರ ಇಲ್ಲ ಹೇಳಿ. ರಾಜಣ್ಣ ಅಂತ ಹೇಳಿ.
ರಾಜಣ್ಣ
ರಾಜಣ್ಣ ಅವರು ಮಂತ್ರಿ ಇದ್ದಾರೆ, ಅವರು ಮಂತ್ರಿ ಇದ್ದಾರೆ.
ಹೇಳಿದ್ರಲ್ಲ.
ವೆಂಕಟೇಶ್ ಹೆಸರು ಕೈ ಬಿಟ್ರಲ್ಲ ಅಂತ ಮತ್ತೆ ನೀವು ಅನ್ಬೇಡಿ.
ಸಹಕಾರ ಸಚಿವರೇ.
ವೆಂಕಟೇಶ್ ಅವರು ಮಂತ್ರಿ ಇದ್ದಾರೆ.
ಸರ್ ಸರ್ ಸರ್, ರ- ಒಂದ್ ನಿಮಿಷ.
ಏನ್ ಇನ್ನು ಹೇಳ್ಬೇಕಾ?
ರಾಜಣ್ಣ ಅವರು ಇಲ್ಲಿದ್ದಾರೆ, ನಾನು ಮಂತ್ರಿ ಆಗಿದ್ದೇನೆಪ್ಪ, ವಿರೋಧ ಪಕ್ಷದವ್ರು ನೀವು ಯಾಕೆ ಚಿಂತೆ ಮಾಡ್ತೀರಿ, ನಾನು ಮಂತ್ರಿ ಆಗಿದ್ದೇನೆ, ಮಂತ್ರಿಯಾಗಿ ಮುಂದುವರಿತೀನಿ ಅಂದ್ರೆ ನಮ್ಗೆ ಸಂತೋಷ. ಆ ಒಂದು ಮಾತು ಅವ್ರು ಹೇಳ್ಬಿಡ್ಲಿ.
ನಿಮ್ಗೆ ಡೌಟ್ ಇದೆ ಈಗ?
ಡೌಟ್ ಮಾಧ್ಯಮದಲ್ಲಿ ಬರ್ತದೆ.
ಡೌಟ್ ನಾವೆಂತ ಮಾಡುದು? ನಿಮ್ಮ ಡೌಟ್ಗೆಲ್ಲ ಉತ್ತರ ಕೊಟ್ಟು ಆಗ್ತದೆ ಈಗ.
ಒಂದ್ ನಿಮಿಷ ಅಧ್ಯಕ್ಷರೇ, ಅಧ್ಯಕ್ಷರೇ, ಇಷ್ಟೆಲ್ಲ ಇಷ್ಟೆಲ್ಲ ಚರ್ಚೆ ನಡೆದಿದ್ರು ರಾಜಣ್ಣನವರು ಮೌನಕ್ಕೆ ಶರಣಾಗಿದೆ ನೋಡಿದ್ರೆ ನಿಮಗೇನ್ ಅನಿಸ್ತೈತಿ?
ಮಾಧ್ಯಮದ ಡೌಟ್ ಬಂದ್ಬಿಟ್ಟಿದೆ ನಮ್ಗೆ.
ಹೋದ್ರು ಅಂತ.
ನಿಮಗೇನ್ ಅನಿಸ್ತೈತಿ?
ನನಗೆ ಈಗಲೂ ಕೂಡ ಮಂತ್ರಿ ಅಂತ ಅನಿಸ್ತಿದೆ. ಆ, ಕೂತ್ಕೊಳ್ಳಿ ಈಗ. ಈಗ ಕ್ವಶನ್
ಅಧ್ಯಕ್ಷರೇ, ಅವರು ರಾಜೀನಾಮೆ ಕೊಟ್ಟು ಎರಡು ಎರಡು ಗಂಟೆ ಆಗಿದೆ.
ನಮ್ಗೆ ಯಾವ್ದು ಆದೇಶ ಬರ್ಲಿಲ್ಲ.
ನಮ್ಗಿರೋ ಮಾಹಿತಿ. ಅಲ್ಲಿ ಅವ್ರು ಕೂತ್ಕೊಂಬಾರ್ದು ಈಗ. ನೋ, ಅವರು ರಾಜೀನಾಮೆ ಕೊಟ್ಟ ಮೇಲೆ ಅಲ್ಲಿ ಕೂತ್ಕೊಂಬಾರ್ದು.
ಅಲ್ಲ, ಈಗ-
ಎರಡು ಗಂಟೆ ಆಗಿದೆ. ನಾವ್ ಹೇಳ್ತಾ ಇದ್ದೀವಿ, ತಪ್ಪಿದ್ರೆ ಹೇಳಿ ನಮ್ಮ ಮೇಲೆ.
ನೋಡಿ ಅದನ್ನು ಮಾನ್ಯ ಯಾರು ಎಲ್ಲಿ ಕೂತ್ಕೊಳ್ಬೇಕಂತ ಹೇಳಿ ಅದು ಸರ್ಕಾರ ತೀರ್ಮಾನ ಮಾಡ್ತದೆ.
ತಪ್ಪಿದ್ರೆ ಕೇಸ್ ಹಾಕಿ. ತಪ್ಪಿದ್ರೆ ನೋಡಿ, ನೋಡಿ, ಆರು ತಿಂಗಳು ಸಸ್ಪೆಂಡ್ ಮಾಡಿದ್ದೀರಾ. ನಾನು ಒಂದು ವರ್ಷ ಸಸ್ಪೆಂಡ್ ಮಾಡಿ, ಒಂದು ವರ್ಷ ಸಸ್ಪೆಂಡ್ ಮಾಡಿ, ನಾನು ಕೇರ್ ಮಾಡಲ್ಲ.
ಅದು ನೋಡಿ ಸರ್- ನೋಡಿ.
ಒಂದು ವರ್ಷ ಮಾಡಿ.
ಅಲ್ಲ, ನಾನಿಲ್ಲ ಅದಕ್ಕೆ- ನಾವಿಲ್ಲ- ನಾವು ಅದಕ್ಕೆ ಮಾತು
ಅವ್ರು ಅಲ್ಲಿ ಕೂತ್ಕೊಂಬಾರ್ದು, ಕೂತ್ಕೊಂಬಾರ್ದು ಅವರು. ಅವ್ರು ಕೂತ್ಕೊಂಬಾರ್ದು.
ಸರ್ಕಾರದ ತೀರ್ಮಾನ ಮಾಡ್ತದೆ.
ನೋಡಿ, ಕೂತ್ಕೊಂಬಾರ್ದು ಅವ್ರು.
ಸರ್ಕಾರ ಹೇಳ್ತದೆ ಈಗ.
ಮಂತ್ರಿ ರಾಜೀನಾಮೆ ಕೊಟ್ಟು ಹೆಂಗ್ ಕೂತ್ಕೊಂತಾರೆ ಸರ್? ರಾಜೀನಾಮೆ ಕೊಟ್ಟು ಹೆಂಗ್ ಕೂತ್ಕೊಂತಾರೆ? ನಾನು ಹೇಳ್ತಾ ಇದ್ದೀನಿ, ವಿರೋಧ ಪಕ್ಷದ ನಾಯಕ ಅವ್ರು ರಾಜೀನಾಮೆ ಕೊಟ್ಟಿದ್ದಾರೆ, ನಿಜ ನಿಜ ನಿಜ.
ಆಯ್ತು, ಈಗ ನೀ- ನೀವ್ ಅದಕ್ಕೆ ಯಾಕೆ ಟೆನ್ಷನ್ ಮಾಡ್ತೀರಿ?
ನಾನು ಟೆನ್ಷನ್ ಏನಿಲ್ಲ.
ಯಾಕೆ ಟೆನ್ಷನ್ ಈಗ?
ನೀವು ರಾಜೀನಾಮೆ
ಅವರು ಸರ್ಕಾರ ಇದೆ, ಮುಖ್ಯಮಂತ್ರಿ ಬರ್ತಾರೆ, ಅವರು ಬಂದು ಚರ್ಚೆ ಉತ್ತರ ಕೊಡ್ತಾರೆ.
ಅಲ್ಲಿ ಆರಾಮಾಗಿ ಕೂತಿದಾರಲ್ಲ ಸರ್, ಒಂದ್ ಒಂದ್ ಮಾತು ಹೇಳ್ಸಿ ಸರ್ ಅವ್ರ ಕೈಲಿ. ಒಂದ್ ಮಾತು ಹೇಳ್ಸಿ ಸರ್.
ನಿಮ್ಗೆ ಏನಾಗಿದೆ ಈಗ? ನೀವೀಗ ಪ್ರಶ್ನೋತ್ತರ ಪ್ರಾರಂಭ ಮಾಡಿ ಸದನವನ್ನು ನಡೆಸಲಿಕ್ಕೆ ಅವಕಾಶ ಮಾಡಿಕೊಡಿ ನೀವು.
ಪ್ರಶ್ನೋತ್ತರ ಮಾಡೋಣ ಸರ್, ಪ್ರಶ್ನೋತ್ತರ ಮಾಡೋಣ. ಮಾಡೋಣ ಪ್ರಶ್ನೋತ್ತರ.
ಅದು ಪ್ರಮುಖವಾದ ವಿಚಾರ ಆಗಿರ್ಬೇಕು.
ಸಾಕಷ್ಟು ಟೈಮ್ ಇದೆ ಪ್ರಶ್ನೋತ್ತರ ಮಾಡ್ಲಿಕ್ಕೆ.
ನೀವು ರಾತ್ರಿ ಹತ್ತು ಗಂಟೆ ಮಟ ನಡೆಸಿ ಕೂಡ್ತೇವೆ.
ತಮ್ಮ ಮುಂದೆ ಎರಡು ಆಯ್ಕೆ ಇದೆ. ಒಂದು ಬಹಳ ಸುಲಭ ಇರೋದು, ರಾಜಣ್ಣ ಅವರು ಇಲ್ಲೇ ಉಪಸ್ಥಿತರು ಅವ್ರು ನಿಂತ್ಕೊಂಡು ಹೇಳಿ.
ರೆಡಿ ಇದಾರೆ ಅವ್ರು ಹೇಳಕ್ಕೆ.
ಇಲ್ಲದೆ ಇದ್ರೆ ಮುಖ್ಯಮಂತ್ರಿಗಳು ಬಂದು ಏನು ಸ್ಥಿತಿ, ಏನು ವಾಸ್ತವ ಪರಿಸ್ಥಿತಿ ಅಂತ ಅವ್ರು ಎಕ್ಸ್ಪ್ಲೈನ್ ಮಾಡಿ ಅಲ್ಲಿವರೆಗೂ ಸದನ ದಯವಿಟ್ಟು ಇರ್ಲಿ. ಒಂದು let it- ಅಲ್ಲ, ಒಬ್ರು ಇಷ್ಟೆಲ್ಲ ಆದ್ಮೇಲೆ ಅವ್ರು ಕೂತಿರುವಾಗ ಏನಾದ್ರು clarification ಬೇಕು.
ಪ್ರತಿಯೊಂದು ಇದೇ ಕೆಲಸವನ್ನು ಈಗ
ಬಿಡಿ ಅಲ್ಲ.
ಅಲ್ಲ, ಈಗ ರಾಜಣ್ಣ ಅವ್ರು ಮಾತಾಡ್ಬೇಕು, ಅವ್ರು ಹೇಳ್ತಾರೆ.
ಅಲ್ಲ, ಎಲ್ಲರೂ ಅವ್ರು ಮಾತಾಡ್ಲಿ.
ಎಲ್ಲ ಮೇಧಾವಿಗಳೇ.
ಅವ್ರು ಮಾತಾಡ್ಲಿ.
ಸರ್ಕಾರದ
ಸಭಾಧ್ಯಕ್ಷರೇ, ಉಳಿದವ್ರು
ಆಯ್ತು, ನಿಲ್ಲಪ್ಪ.
ಅಧ್ಯಕ್ಷರೇ, ಸರ್ಕಾರದ ಪರವಾಗಿ ಮಾನ್ಯ ಸಂಸದೀಯ ವ್ಯವಹಾರ ಸಚಿವರು ಹೇಳಿದ್ದಾರೆ. ಅವರು ಸಚಿವರಾಗಿದ್ದಾರೆ, ಸಚಿವರಾಗಿ ಇವತ್ತು ಇಲ್ಲಿ ಉಪಸ್ಥಿತರಿದ್ದಾರೆ ಅಂತ. ಅವರು ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದೇವೆ. ಅದಕ್ಕೆ ಮೀರಿ ಏನಾದರೂ ಹೇಳುವಂತಹದ್ದಿದ್ರೆ ಮುಖ್ಯಮಂತ್ರಿಗಳು ಬಂದಾಗ ಅದರ ವಿವೇ ಅವರ ವಿವೇಚನೆಗೆ ಬಿಟ್ಟಂತಹದ್ದು. ಈಗ ರಾಜ್ಯದ ಜನಗಳ ವಿಷಯ ಮಾತಾಡಲಿಕ್ಕೆ ಇಲ್ಲಿ ಸೇರಿರೋದು. ಇಷ್ಟು ವಿಷಯಗಳು ಇದಾವೆ. ಆರಂಭ ಆರಂಭ ಮಾಡುವಾಗಲೇ ಇವರು ರಾಜ್ಯದ ಜನಗಳ ವಿಷಯ
ಎರಡು ವರ್ಷದೊಳಗೆ ರಾಜ್ಯದ ಜನತೆಗೆ
ಊರು ಊರು ಕೊಳ್ಳೆ ಹೊಡಿತಾ ಇದ್ರೆ ಅದ್ಯಾವ ಕಿಂದ್ರಿ ಬರ್ಸ್ಕೊಂಡು ಕೂತಿದ್ದಂತೆ ಊರು ಯಾರೋ ಕೊಳ್ಳೆ ಹೊಡ್ಕೊಂಡು ಹೋಗ್ತಾ ಇದ್ರೆ.
ಅಧ್ಯಕ್ಷರೇ, ಎರಡು ವರ್ಷ ರಾಜ್ಯದ ಜನತೆಗೆ ಇವ್ರು ಏನ್ ಕೊಟ್ಟಾರ
ಹಾ ಹಾ
ರಾಜ್ಯದ ಜನಗಳ ಸಮಸ್ಯೆ
ಏನ್ ಮಾಡ್ಯಾರ ಅನ್ನೋದು
ರಾಜಣ್ಣನವ್ರು ಮಾತಾಡ್ಲಿ ಅಲ್ಲ,
ಬಿಟ್ಟು ಏನ್ ಇವರು
ನೋಡ್ತಾ ಇದೆ ಜನ.
ನೀವು ರಾಜಣ್ಣವ್ರಿಗೆ ರೆವೆನ್ಯೂ ಮಿನಿಸ್ಟರ್ ಹತ್ರ ಯಾರು
ಕಾಲಹರಣ? ಇನ್ನು ಆರಂಭ ಆಗ್ಲಿಕ್ಕೆ ಮೊದಲೇ ಈ ರೀತಿ
ಅಧ್ಯಕ್ಷರೇ, ಎರಡು
ಮಾತಾಡಿದ್ರು?
ಮಾಡಿದ್ರೆ ಹೇಗೆ?
ವರ್ಷ ರಾಜ್ಯದ ಜನತೆಗೆ
ಏನ್ ನಾವು ರಾಜೀನಾಮೆ ಕೊಡು
ದಯವಿಟ್ಟು
ಇವ್ರು ಏನ್
ಅಂತ ಹೇಳಿದ್ರ
ಪ್ರಶ್ನೋತ್ತರ
ಕೊಟ್ಟಾರ ಅನ್ನೋದು
ಇವ್ರಿಗೆ?
ವೇಳೆ ತೆಗೆದುಕೊಳ್ಳಿ.
ಗುರ್ತಿದೆ.
ನಾವ್ ಹೇಳಿದ್ರ ರಾಜೀನಾಮೆ ಕೊಡು ಅಂತ?
ಮುಖ್ಯಮಂತ್ರಿಗಳು ಏನಾದ್ರೂ
ನೀವು ಕೊಡಿಸ್ತಾ
ನಮ್ಮ ಪಕ್ಷ ನಿಮ್ಗೆ
ಹೇಳೋದಿದ್ರೆ ಅವ್ರು
ಇರೋದು
ಯಾಕೆ?
ಹೇಳ್ತಾರೆ.
ರಾಜೀನಾಮೆನ ಅವರು.
ಸದ್ಯಕ್ಕೆ ಸರ್ಕಾರದ ಪರವಾಗಿ ಕಾನೂನು ಸಚಿವರು ಸ್ಪಷ್ಟವಾಗಿ ಹೇಳಿದ್ದಾರೆ ಅಧ್ಯಕ್ಷರೇ.
ನೋಡಿ, ಒಂದೇ ನಿಮಿಷ ರಾಜಣ್ಣ ಹೇಳಿಕೆ ಮಾಡ್ಬಿಡ್ಲಿ, ಮುಗ್ದೋಯ್ತು.
ಆಯ್ತು,
ಮಾಡ್ಲಿ. ಏನ್ ಅದರಲ್ಲಿ ನೋಡಿ, ಅದರಲ್ಲಿ ಏನ್ ತಪ್ಪಿಲ್ಲ.
ಅವ್ರು ಏನ್ ಅವ್ರು ಮಾತಾಡ ತೀರ್ಮಾನ ಮಾಡ್ತಾರೆ, ನೀವ್ ಯಾಕೆ ಮಾತಾಡ್ತೀರಿ?
ತೀರ್ಮಾನ
ಈಗ ನೀವ್ ಹೇಳ್ತಾ ಮಾತಾಡ್ತಾ ಇಲ್ಲ ಅಲ್ಲ.
ರಾಜಣ್ಣನ್ ಕೇಳಿ ಒಂದ್ ನಿಮಿಷ ಹೇಳಿಸಿರಿ, ಮುಗ್ದೇ ಹೋಯ್ತಲ್ಲ ಸರ್.
ರಾಜ ರಾಜೀನಾಮೆ ಕೊಟ್ಬಿಟ್ಟವ್ರೆ.
ರಾಜಣ್ಣನ್ ಕೇಳಿ ಹೇಳಿಸಿರಿ, ಒಂದ್ ನಿಮಿಷ ಮುಗ್ದೇ ಹೋಯ್ತಲ್ಲ.
ಜೆರಾಕ್ಸ್ ನಾನು ಜೆರಾಕ್ಸ್ ಟ್ರೈ ಮಾಡ್ತಾ ಇದ್ದೀನಿ, ಜೆರಾಕ್ಸ್ ತರಕ್ಕೆ ನಾನು
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಆಯ್ತು, ಅಲ್ಲಿಂದ
ಟ್ರೈ ಮಾಡ್ತಾ ಇದ್ದೀನಿ, ತರ್ಸಕ್ಕೆ.
ಅಧ್ಯಕ್ಷರೇ,
ಹಾ,
ಅಲ್ಲಿಂದ ಪ್ರಶ್ನೋತ್ತರ ಮುಂದುವರಿಲಿ.
ಮಾನ್ಯ ಅಧ್ಯಕ್ಷರೇ, ನಾವು ರಾಜಣ್ಣನ್ ರಾಜೀನಾಮೆ ಕೇಳ್ತಾ ಇಲ್ಲ, ನೀವು ತಪ್ಪು ತಿಳ್ಕೊಳ್ತಾ ಇದ್ದೀರಿ.
ತರಿಸ್ತೀನಿ. ತರ್ಸ್ಬಿಟ್ರೆ ಮಾನ ಮರ್ಯಾದೆ ಹೊರ್ಟೋಗುತ್ತೆ. ಹಾ, ಅದೇ ಹಾ, ಅವ್ರು ತಪ್ಪು ತಿಳ್ಕೊಂಡವ್ರೆ
ನಾವು ರಾಜೀನಾಮೆ ಕೇಳ್ತಾ ಇಲ್ಲ, ರಾಜೀನಾಮೆ ಕೊಟ್ಟಿದಾರ ಅಂತ ಕನ್ಫರ್ಮೇಶನ್ ಕೇಳ್ತಾ ಇದೀವಿ.
ಅಷ್ಟೇ.
ಆಯ್ತು, ಎಲ್ಲ ಗೊತ್ತಾಯ ಎಲ್ಲ ಆಯ್ತಲ್ಲ, ಗೊತ್ತಾಯ್ತಲ್ಲ, ಯಾಕೆ ಸುಮ್ಮನೆ ಮಾತಾಡ್ತೀರಿ?
ನೀವು ರಾಜೀನಾಮೆ ಎಲ್ಲಿ ಕೇಳಿದ್ವಿ ನಾವು? ರಾಜಣ್ಣ ಇಲ್ಲೇ ಇದಾರಲ್ಲ, ಕೇಳಲಿಲ್ಲ ಒಂದ್ ನಿಮಿಷದಲ್ಲಿ ಹೇಳಲಿಲ್ಲ ಏನು ಅಂತ. ನೀವು ಅದನ್ನ ಹೇಳಕ್ಕೆ ಕೇಳಿಸಿಕೊಳ್ಳಕ್ಕೆ ತಯಾರಿಲ್ಲ ಅಂದ್ರೆ.
ಈಗ ನೀವು ಪ್ರಶ್ನೆ ನೀ ಏನ್ ಪ್ರಶ್ನೆ?
ಒಂದೇ ಒಂದೇ ನಿಮಿಷ. ಈಗ ಒಬ್ಬ ದಲಿತ ಮಂತ್ರಿ, ಸನ್ನಿ ಸರಿ ಒಂದ್ ನಿಮಿಷ ಸನ್ನಿ,
ಆಯ್ತು, ಈಗ
ಅಧ್ಯಕ್ಷರೇ, ಇವರಿಗೆ ರಾಜ್ಯದ
ಈಗ ಪ್ರಶ್ನೆ
ಒಬ್ಬ ದಲಿತ ಮಂತ್ರಿ ನನ್ನ ಮೇಲೆ ಹನಿ ಟ್ರ್ಯಾಪ್ ಆಗಿದೆ ಅಂತೇಳಿ ಸದನದಲ್ಲಿ ಹೇಳೋದು ತಪ್ಪ?
ಜನಗಳ ವಿಷಯ ಬೇಕಿಲ್ವಾ? ಇವರಿಗೆ ಬರೀ ರಾಜಕೀಯ ಬೇಕಾ? ಬರೀ ರಾಜಕೀಯ. ಈ ಅಧಿವೇಶನ ಇರೋದು ಬರೀ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದಕ್ಕ?
ಅದ್ರ ಸಂಬಂಧ ಇವತ್ತು ಅವ್ರದ್ದು ರಾಜೀನಾಮೆ ಆಗ್ತಾ ಇದೆಯಾ?
ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದು ಹೊರಗಡೆ ಮಾಡ್ಲಿ.
ಒಬ್ಬ ದಲಿತ ಮಂತ್ರಿ ನನ್ನ ಮೇಲೆ ಹನಿ ಟ್ರ್ಯಾಪ್ ಆಗಿದೆ ಅಂತ ಹೇಳಿದ್ದಕ್ಕೆ ಇವತ್ತು ಅವ್ರಿಗೆ ಆ ಶಿಕ್ಷೆ
ಅವರು ಕೇಳಿದ್ದಕ್ಕೆ
ಆಯ್ತು
ಕೊಡ್ತಿದ್ದೀರಾ?
ಸರ್ಕಾರ ಉತ್ತರ ಕೊಟ್ಟಿದೆ.
ಇವ್ರೆ,
ಯಾಕೆ ಆ ಶಿಕ್ಷೆ ಕೊಡ್ತಿದ್ದೀರಿ
ಸಭಾಧ್ಯಕ್ಷರೇ,
ದಯವಿಟ್ಟು ಇವತ್ತು ರಾಜ್ಯದ ಜನಗಳ
ರಾಜಣ್ಣಗೆ?
ಸಭಾಧ್ಯಕ್ಷರೇ,
ಕಡೆಗೆ ಗಮನ ಕೊಡೋ
ರಾಜಣ್ಣ ಏನ್ ತಪ್ಪು ಮಾಡಿದ್ದಾರೆ?
ರೆವೆನ್ಯೂ ಮಿನಿಸ್ಟರ್ ಯಾಕೆ
ಕನಿಷ್ಠ ರಾಜಕೀಯ
ರಾಜಣ್ಣ ಏನ್
ಮಾತಾಡ್ತಿದ್ದಾರೆ?
ಪ್ರಜ್ಞೆ ಇವ್ರಿಗೆ ಬರಬೇಕು.
ಡೆಮೋಕ್ರೆಟಿಕ್ ಅಂತ ಏನ್ ಮಾತಾಡಿದ್ದಾರೆ?
ಕೋಆಪರೇಟಿವ್
ತಾವು ಅವ್ರಿಗೆ
ಅಧ್ಯಕ್ಷರೇ, ಕೃಷ್ಣ
ಕೋಆಪರೇಷನ್ ಮಿನಿಸ್ಟರ್
ಮಾರ್ಗದರ್ಶನ ಮಾಡಿ ತಾವು
ಬೈರೇಗೌಡರು ಬಹಳ ಮಾರ್ಮಿಕವಾಗಿ
ಮಾತಾಡ್ಲಿ ಅಲ್ವಾ?
ಕೊಡೋಷ್ಟು ಅವಕಾಶ ಕೊಟ್ಟಿದ್ದೀರಾ.
ಮಾತಾಡ್ತಾರ. ಎರಡು ವರ್ಷ ಈ ಸರ್ಕಾರ ಇವ್ರ ಜನರಿಗೆ ಏನ್
ಪ್ರಶ್ನೋತ್ತರ ವೇಳೆಯಲ್ಲಿ ಶಾಸಕರು
ರೆವೆನ್ಯೂ ಮಿನಿಸ್ಟರ್ ಯಾಕೆ ಮಾತಾಡ್ತಿದ್ದಾರೆ?
ಕೊಟ್ಟೈತೆ ಅನ್ನೋದು ಜನ ನೋಡ್ತಾ ಇದೆ.
ಮಾಡಿದ್ದಾರೆ. ಪ್ರಶ್ನೋತ್ತರ ವೇಳೆ ಕೈಗೆತ್ಕೊಳ್ಳಿಕ್ಕೆ ತಾವು ದಯವಿಟ್ಟು ಮುಂದೆ
ಕೃಷ್ಣ ಬೈರೇಗೌಡ್ರ ಹೆಂಗಂದ್ರ
ಆಯ್ತು ಇವ್ರೆ,
ಸನ್ಮಾನ್ಯ, ಇಲ್ಲ ಒಂದೇ ನಿಮಿಷ ಅಧ್ಯಕ್ಷರೇ, ನನಗೆ ಒಂದೇ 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 ನಿಮಿಷ, ಒಂದೇ ಒಂದೇ ನಿಮಿಷ ಅಧ್ಯಕ್ಷ, ಸಿಂಪಲ್ ಸಿಂಪಲ್ ಕ್ವಶನ್.
ಮಾಡಿ. ಇವರು ಎಲ್ಲಾ ಸಂದರ್ಭದಲ್ಲಿ ಅಧಿವೇಶನ ಆರಂಭ ಆಗುವ ಗಳಿಗೆಯಲ್ಲೇ ಬರೀ ರಾಜಕೀಯಕ್ಕೆ ಸೀಮಿತ ಮಾಡೋದು ಬೇಡ.
ನಾನು ನಾನು ಕೃಷ್ಣ ಬೈರೇಗೌಡರಿಗೆ ಕೇಳಕ್ ಇಷ್ಟಪಡ್ತೇನೆ.
ಜನಗಳದ್ದು ಏನು ವಿಷಯಗಳಿದೆ ಚರ್ಚೆ ಮಾಡ್ಲಿ.
ಕೃಷ್ಣ ಬೈರೇಗೌಡರು ನಮ್ಮನ್ನ ಏ ಕೃಷ್ಣ ಬೈರೇಗೌಡರು ನಮ್ಮನ್ನ ಟೀಕೆ ಮಾಡಿದ್ರು ಟೀಕೆ ಮಾಡಿದ್ರು ಇವ್ರಿಗೆ ಜನರ ಬಗ್ಗೆ ಕಾಳಜಿ ಇಲ್ಲ, ಜನರ ವಿಚಾರವನ್ನ ನಾವು ಚರ್ಚೆ ಮಾಡ್ತಾ ಇದ್ದೀರಿ.
ಈಗ ಪ್ರಶ್ನೆ ಚರ್ಚೆ ಬೇಡ.
ನನ್ಗನ್ಸ್ತತೆ ರಾಜಣ್ಣ ಪಾಕಿಸ್ತಾನದಿಂದ ಬಂದಿದ್ಯಾ ನೀನು, ನೀನು ಭಾರತ ನಮ್ಮ ಕರ್ನಾಟಕದವರಲ್ಲ ನೀವು, ನಿಮ್ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇರೋದು, ನಿಮ್ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇರೋದು,
ಅದು ಯಾಕೆ ಇದೆಲ್ಲ ಚರ್ಚೆ? ಅಲ್ಲ, ಯಾವ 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 ಚರ್ಚೆ ಏನಾಗ್ತದೆ ಇದನ್ನು?
ನೀವೆಲ್ಲಿ ಹೋಗ್ತೀರಿ? ಬಿಜೆಪಿ ಅವರು ಬೇರೆ ಚೈನಾ ಎಲ್ಲಿ,
ನಾನು ಚರ್ಚೆ ಮಾಡ್ತಾ ಇರೋದು ಅವ್ರ ಬಗ್ಗೆನೆ.
ಎಲ್ಲ ಮಾತಾಡ್ರಿ,
ಅಮೆರಿಕ ಎಲ್ಲಿ?
ಅವರನ್ನು ಕರ್ನಾಟಕದ
ಆಯ್ತು, ಅವ್ರು ಮಾತಾಡ, ನೀವೇನ್
ಜನಗಳ ಪ್ರಾಬ್ಲಮ್ ಮಾತಾಡ್ರಿ.
ಟ್ಯಾಕ್ಸ್ ಪೇಯರ್,
ಮಾತಾಡ್ತೀರ?
ಸಭಾಧ್ಯಕ್ಷರೇ,
ಬರೀ
is a tax payer,
ಮಾತಾಡ್ಬೇಕಲ್ಲ.
ರಾಜಕೀಯ
ಪಾಕಿಸ್ತಾನ ಬಿಟ್ಟು
ಅವರು ಟ್ಯಾಕ್ಸ್ ಪೇಯರು.
ಇಪ್ಪತ್ನಾಲ್ಕು ಗಂಟೆ ಬರೀ ರಾಜಕೀಯ ರಾಜಕೀಯ
ಬೇರೆ ಏನು ಗೊತ್ತಿಲ್ಲ ಅವ್ರಿಗೆ.
ನಿಮ್ದು
ರಾಜಕೀಯ.
ಇನ್ನು ಇನ್ನೂರೈವತ್ತು ದೇಶ
ನಾವಲ್ಲ
ಏನು ಜನಗಳ
ಇದೆ.
ನಾವಲ್ಲ ನಾವ್ ತರ ಬರೋರೇ
ಸಮಸ್ಯೆ ಇಲ್ವಾ ಇವ್ರಿಗೆ?
ಸಭಾಧ್ಯಕ್ಷರೇ,
ಯಾಕೆ ಜನಗಳ ಸಮಸ್ಯೆ ಇಲ್ವಾ ಇವ್ರಿಗೆ ಮಾತಾಡೋದಕ್ಕೆ?
ಅಲ್ಲ, ನಾವು ನೀವು ಮಾಡ್ಕೊಂಡು ಬಂದಿರೋದು, ಅವರು ಮೋಸ ಮಾಡ್ಕೊಂಡು ಬಂದಿರೋದು ನೀವು.
ಜನಗಳ ಸಮ
ಈಗ
ಒಂದ್ ಸಣ್ಣ ಉತ್ತರ
ಇವ್ರಿಗೆ ಯಾಕೆಂದ್ರೆ ಅಲ್ಲಿ ಒಪ್ಕೋತಾ
ಸಭಾಧ್ಯಕ್ಷರೇ, ಮುಖ್ಯಮಂತ್ರಿಗಳು
ರಾಜಣ್ಣ ಕೈಲಿ ಸ್ಟೇಟ್ಮೆಂಟ್
ಇದ್ದಾರೆ ಅಧ್ಯಕ್ಷರೇ,
ಬಂದು ಉತ್ತರ ಕೊಡ್ತಾರೆ.
ಕೊಡಕ್ಕಾಗಿಲ್ಲ ಅಂತ ಹೇಳಿದ್ರೆ ಹಾ
ರಾಜ್ಯದಲ್ಲಿ ಯಾವ
ಉತ್ತರ ಕೊಡೋವರೆಗೂ
ಏನು
ಜನಗಳ
ಸಮಾಧಾನವಾಗಿ ಕೇಳಿ.
ಅಭಿವೃದ್ಧಿ ಮಾಡ್ತಾರಂತೆ?
ಸಮಸ್ಯೆನೂ ಇಲ್ಲ ಅಂತ ಇವರೇ ಒಪ್ಕೊಳ್ತಾ ಇದ್ದಾರೆ.
ಏನ್ ಅಭಿವೃದ್ಧಿ? ಎರಡು ವರ್ಷ ಆಯ್ತು, ಅಭಿವೃದ್ಧಿ ಏನ್ ಮಾಡಿದ್ದಾರೆ?
ಇವರಿಗೆ ಇರೋದು ಸಮಸ್ಯೆ ಒಬ್ಬರ ಹೇಳಿಕೆ ಬಗ್ಗೆ ಬಿಟ್ರೆ ರಾಜಕೀಯದಲ್ಲಿ ಇವರಿಗೆ ಇನ್ಯಾವ
ಮಣ್ಣಂಗಟ್ಟೆ ಮಾಡಿದ್ದಾರೆ ಅಭಿವೃದ್ಧಿ. ಇವ್ರ ಅಷ್ಟು ಬೆಂಕಿ ಇಕ್ಕಿದ್ರು.
ಅಲ್ಲ, ಒಂದ್ ರೂಪಾಯಿ ಗುಂಡಿ ಮುಚ್ಚಕ್ ಹಣ ಕೊಟ್ಟಿಲ್ಲ ಇವರು.
ರಾಜ್ಯದಲ್ಲೂ ಜನಗಳ ಸಮಸ್ಯೆ ಇಲ್ಲ ಅಂತ ಒಪ್ಕೊಳ್ತಾ ಇದ್ದಾರೆ. ಹಾಗಾದ್ರೆ ಒಪ್ಕೊಳ್ಳಿ, ಹಂಗಾದ್ರು ನಮ್ಗೆ ಇನ್ನೇನು ಇಶ್ಯೂ ಇಲ್ಲ, ಕರ್ನಾಟಕದಲ್ಲಿ ಇನ್ಯಾವ ಸಮಸ್ಯೆನೂ ಇಲ್ಲ, ಜನಗಳದ್ದು ಯಾವ
ಸುರೇಶ್ ಕುಮಾರ್, ಸುರೇಶ್ ಕುಮಾರ್,
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ,
ವಿಷಯವೂ ಇಲ್ಲ, ಇದು ಒಂದೇ ವಿಷಯ ಅಂತ ಒಪ್ಕೊಳ್ಳಿ.
ಅವರು. ಬೇರೆ ಇನ್ನೇನು ಇಶ್ಯೂ ಇಲ್ಲ ಇವ್ರಿಗೆ ಮಾತಾಡಕ್ಕೆ.
ಇವತ್ತು ಸನ್ಮಾನ್ಯ ಅಧ್ಯಕ್ಷ ಅಧ್ಯಕ್ಷರೇ, ಇವತ್ತು
ಓಕೆ,
ಕಳ್ಳನ್ ಒಂದು ಪಿಳ್ಳೆ ನೆವ ಅಂತ ಯಾವ್ದೋ ಮಾತಾಡಕ್ಕೆ ಅದನ್ನ ಇಟ್ಕೊಂಡ್ಬಿಟ್ಟು ಇವತ್ತು ಇವ್ರು ಈಗ ಲಾ ಮಿನಿಸ್ಟರ್ ಉತ್ತರ ಕೊಟ್ಟಿದ್ದಾರೆ.
ಸದನದೊಳಗೆ ಸದನದ ಒಳಗಡೆ ಇರ್ತಕ್ಕಂಥ ಒಬ್ರು ಸದಸ್ಯರ ಬಗ್ಗೆ ಹೊರಗಡೆ ಈ ತರ ಪ್ರಚಾರ ಆಗ್ತಾ ಇದೆ. ಅದನ್ನೇನು ಅಂತ ನೀವು ದಯಮಾಡಿ ಬೆಳಕು ಚೆಲ್ಬೇಕು. ಒಬ್ರು
ನಿಮ್
ಆಯ್ತಾಯ್ತು
ಅವರು ಬರೀ ಶಾಸಕರಲ್ಲ, ಸಚಿವರು ಕೂಡ.
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ,
ಅವ್ರ ಬಗ್ಗೆ ಹೊರಗಡೆ ಈ ತರ
ಅಧ್ಯಕ್ಷರೇ, ತಾವು
ಹೊರಗಡೆ
ಪ್ರಚಾರ ಆಗ್ತಾ ಇರೋದನ್ನ ನೀವು
ದಯವಿಟ್ಟು
ಚರ್ಚೆ ಹೇಗಿದೆ ಅಂತ ಹೇಳಿದ್ರೆ,
ದಯಮಾಡಿ.
ಸಾಕಷ್ಟು ಸಮಯ ಕೊಟ್ಟಿದ್ದೀರಾ, ತಾವು
ಓಕೆ
ರಾಹುಲ್ ಗಾಂಧಿ ಇಲೆಕ್ಟ್ರಲ್ ರೋಲ್ಸ್ ಬಗ್ಗೆ ಏನ್
ದಯವಿಟ್ಟು ಪ್ರಶ್ನೋತ್ತರ ಅವಧಿಯನ್ನ ಕೈಗೆತ್ಕೊಳ್ಳಿ.
ಸರಿ,
ಹೇಳಿದ್ದಾರೆ, ರಾಹುಲ್ ಗಾಂಧಿ ಇಲೆಕ್ಟ್ರಲ್ ರೋಲ್ಸ್ ಬಗ್ಗೆ
ಇದು ಕೇವಲ ಅವರು ರಾಜಕೀಯ ತಂತ್ರಗಾರಿಕೆಗೆ ಸದನ ಹಾಳಾಗೋದು ಬೇಡ, ನಾವು ಅವರ ತಂತ್ರಗಾರಿಕೆಗೆ ನಾವು ಭಾಗ ಆಗೋದು ಬೇಡ.
ಅವರು ನಮ್ ಜಿಲ್ಲೆಯ ಒಬ್ರು ಶಾಸಕರು, ಸಚಿವರು. ಅವ್ರ ಬಗ್ಗೆ ಅವ್ರ ಬಗ್ಗೆ ಈ ತರ ಅಪಪ್ರಚಾರ ಅಲ್ಲಿ ಹೊರಗಡೆ ಅವ್ರಿಗೆ
ದಯವಿಟ್ಟು ಪ್ರಶ್ನೋತ್ತರ ವೇಳೆಯನ್ನ ಕೈಗೆತ್ಕೊಳ್ಳಿ.
ಆಯ್ತು.
ರಾಜೀನಾಮೆ ಕೊಟ್ಟಿದ್ದಾರೆ ಅಂತ ಈಗ
ರಾಜ, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್.
ಅಧ್ಯಕ್ಷರ ಅಧ್ಯಕ್ಷರೇ ಒಂದ್ ಹತ್ತು ನಿಮಿಷ ಮುಂದೆ ಹಾಕ್ಬಿಡ್ರಿ, ಒಂದ್ ಹತ್ತು ನಿಮಿಷ ಮುಂದೆ.
ರಾಜಣ್ಣವರ ಬಗ್ಗೆ ನಿಮಗೆ ಚರ್ಚೆ ಮಾಡ್ತಿದ್ದಾರೆ, ನಮ್ಗೆ ಮಾತಾಡ್ಲಿಕ್ಕಿದೆಯಾ?
ಅಧ್ಯಕ್ಷ ಮಾತನಾಡಬಾರ್ದು ಅಂತೇಳಿ ನಮ್ಮ ಪಾರ್ಲಿಮೆಂಟರಿ ಮಿನಿಸ್ಟರ್ ಕೂಡ ಪ್ರಸ್ತಾಪ ಮಾಡಿ ಹೇಳಿದ್ದಾರೆ. ಮುಖ್ಯಮಂತ್ರಿಗಳು ಬರ್ತಾರೆ, ಅದ್ರ ಬಗ್ಗೆ ಏನಿದೆ ಅಂತ ಹೇಳ್ತಾರೆ. ಆದರೆ ಅಶೋಕ್ ಅವರು ವಿರೋಧ ಪಕ್ಷದ ನಾಯಕರವರು. ಅವರು ನೀವು ಹೆಂಗ್ ಕೂತಿದ್ದೀರಾ ಇಲ್ಲಿ, ಹೆಂಗ್ ಕೂತಿದ್ದೀರಾ ಅಂದ್ರೆ ನೀವು ಸೀಟ್ ಅಲಾಟ್ ಮಾಡಿದ್ರಿ, ಸೀಟ್ ಅಲಾಟ್ ಮಾಡಿ ಸೀಟಲ್ಲಿ ಕೂತಿ ಅದನ್ನ ಪ್ರಶ್ನೆ ಮಾಡುವಂಥ ಕೀಳು ಮಟ್ಟಕ್ಕೆ ನೀವು ಹೋಗ್ಬಾರ್ದು ಅಂತಕ್ಕಂಥದ್ದು ನಿಮ್ಗೆ, ನೀವು ಅದನ್ನು ಅರ್ಥ ಮಾಡ್ಕೋಬೇಕು. ನೀವು ಹೆಂಗ್ ಕೂತಿದ್ದೀರಿ ಹೆಂಗ್ ಕೂತಿದ್ದೀರಿ ನಾಚಿಕೆ ಇಲ್ವಾ ನಿಮ್ಗೆ ಅಂದ್ರೆ ನನಗೆ ನಾಚಿಕೆ ಅಲ್ಲ, ಅಂತಹ ಕೀಳು ಮಟ್ಟದ ಮಾತುಗಳನ್ನು ಆಡ್ತಿರಲ್ಲ, ನಿಮಗೆ ನಾಚಿಕೆ ಆಗ್ಬೇಕು ಮೊದಲು. ಅದರಿಂದ ಅದೇ ಸನ್ಮಾನ್ಯ ಅಧ್ಯಕ್ಷರೇ, ಅದಿರ್ಲಿ, ಅದು ಆಗ್ಲಿ. ಈಗ ನಾನು ರಾಜೀನಾಮೆ ಕೊಟ್ಟಿದ್ದೀನೋ ಬಿಟ್ಟಿದ್ದೀನೋ, ನನ್ನ ರಾಜೀನಾಮೆ ಯಾರು ಕೇಳೋರೆ ಯಾರು ಬಿಟ್ಟವ್ರೆ, ಆ ಯಾರಿಗೆ? ಈಗ ಅಧ್ಯಕ್ಷರೇ, ಮುಖ್ಯಮಂತ್ರಿಗಳು ಬಂದ ನಂತರ ಅವರು ಸ್ಟೇಟ್ಮೆಂಟ್ ಮಾಡ್ತಾರೆ ಅಂತೇಳಿ ನಮ್ಮ ಸಂಸದೀಯ ಸಚಿವರು ಹೇಳಿದ್ದಾರೆ, ಅದಕ್ಕೆ ಬದ್ಧನಾಗಿರ್ತೀನಿ.
ಓಕೆ, ಆಯ್ತು. ಮತ್ತೆ ಮತ್ತೆ
ರಾಜಣ್ಣವರೇ ಕೊಟ್ಟಿರೋ ಅವ್ರಿಗೆ ಗೊತ್ತಿದ್ಯಾ?
ಆಯ್ತು, ಅದು ಯಾಕೆ ಅವ್ರು ಹೇಳ್ತಾರೆ ಬಿಡಿ, ಅವ್ರಿಗೆ ಬಿಡಿ.
ಅಲ್ಲ ಅಲ್ಲ ಸರ್, ಅಲ್ಲ ಇಲ್ಲ ಇಲ್ಲ ಇಲ್ಲ, ಹೀಗೆ ಇದು ಸದನ ಈ ರೀತಿ ತಗೊಳ್ಳೋದಲ್ಲ.
ನೀವು ಹೇಳ್ದಾಗಲೇ ಹೇಗ್ಬೇಕು, ಯಾಕೆ ಅದು ಸರಿಯಲ್ಲ ನೋಡಿ. ಮತ್ತೆ ಮತ್ತೆ ಕೇಳಬೇಡಿ,
ಅವ್ರೇನ್ ಹೇಳಿದ್ರು, ನಾನ್ ಕೊಟ್ಟಿದ್ದೀನೋ ಇಲ್ವೋ ಅಂತ ಮುಖ್ಯಮಂತ್ರಿಗಳು ಬಂದು ಹೇಳ್ತಾರೆ ಅಂತ.
ಸನ್ಮಾನ್ಯ ಅಧ್ಯಕ್ಷರೇ, ನಾ ರಾಜೀನಾಮೆ ಕೊಟ್ಟಿಲ್ಲ ಅನ್ನುವಂತ ಮಾತು ರಾಜಣ್ಣ
How can it be possible?
ಅವ್ರಿಗೆ ಪಾಸಿಬಲ್ ಅದು,
ಅವ್ರ ಬಾಯಾಗಿಂದ ಬರಲಿಲ್ಲ.
ಅವ್ರ ಅವ್ರಿಗೆ ಗೊತ್ತಾಗ್ಬೇಕು.
ಅವ್ರಿಗೆ ನೀವ್ಯಾಕೆ ಚರ್ಚೆ ಮಾಡ್ತೀರಿ?
ಅಧ್ಯಕ್ಷರೇ
ಅಧ್ಯಕ್ಷರೇ, ಮಾನ್ಯ
It's
ಅಧ್ಯಕ್ಷರೇ
ಅವ್ರಿಗೆ ಕೊಟ್ಟಿಲ್ಲ ಅಂತ ಹೇಳಿ
ರಾಜೀನಾಮೆ
ಅವರು ಮಂತ್ರಿ ಆಗಿದ್ದಾರೆ, ಸದನದಲ್ಲಿ ಇದ್ದಾರೆ.
ಕೊಟ್ಟಿದ್ದೀನಿ ಅಂತ ಹೇಳಿ.
ಏನಾದ್ರೂ ಬೆಳವಣಿಗೆ ಇದ್ರೆ ನಾವು ಅವ್ರ ಗಮನಕ್ಕೆ ತರ್ತೇವೆ, ಸದನಕ್ಕೆ ಗಮನಕ್ಕೆ ತರ್ತೇವೆ.
ಓಕೆ,
ಅಧ್ಯಕ್ಷರೇ, ರಾಜಣ್ಣ ಅವ್ರ ಎದ್ದು ಹೇಳುವ ಒಂದ್
ಆಯ್ತು
ನೋಡಿ ರಾಜಣ್ಣ ಅವರು, ಅಲ್ಲ ಒಂದೇ ನಿಮಿಷ, ರಾಜಣ್ಣ ಅವರೇ, ನಾನು ನೀವು ನಾಚಿಕೆ ಆಗಲ್ವಾ ಅನ್ನೋ ಪದನ ನಾನು ಹೇಳಿಲ್ಲ,
ನಿಮಿಷ ಒಂದ್ ನಿಮಿಷ ಕೇಳಿ. ಬಳಸಿಲ್ಲ, ಇಲ್ಲ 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 ಇಲ್ಲ
ಬಳಸಿಲ್ಲ.
ಇಲ್ಲ
ನೀವ್ ಯಾಕೆ
ಇಲ್ಲ
ಇಲ್ಲ, ಬಳಸಿಲ್ಲ ಬಳಸಿಲ್ಲ
ಆಯ್ತು, ಅದು ಬಗ್ಗೆ
ನೀವ್ ಯಾಕೆ
ಬಳಸಿಲ್ಲ.
ಬಳಸಿಲ್ಲ
ನೀವ್ ಯಾಕೆ ಕೂತಿದ್ದೀರಾ ಅಂತ ಕೇಳಿದ್ದೀನಿ.
ಚರ್ಚೆ ಬೇಡ, ನಾನು ನೋಡ್ತೇನೆ.
ನೀವ್ ಯಾಕೆ ಕೂತ್ ಮಂತ್ರಿ ಅಲ್ದೋರು ಅಲ್ಲಿ ಕೂತ್ಕೊಂಬಾರ್ದು ಅನ್ನೋ ದೃಷ್ಟಿಯಿಂದ ಕೇಳಿದ್ದೀನಿ ಅಷ್ಟೇ ನಾನು. ಅದು ಬಿಟ್ಟು ಬೇರೆ ಏನು ನಾನು ಹೇಳಿಲ್ಲ, ಅದೇನು ಹೇಳಿಲ್ಲ ನಾನು,
ಇಲ್ಲ ಇಲ್ಲ ಇಲ್ಲ, ಅಂದಿಲ್ಲ ಅಂದಿಲ್ಲ.
ಓಕೆ, ಪ್ರಶ್ನೆ
ಅದೇನು ನಾನು ಹೇಳಿಲ್ಲ.
ಅಧ್ಯಕ್ಷರೇ, ರಾಜೀನಾಮೆನ ಕೊಟ್ಟಿಲ್ಲ ಅನ್ನುವಂತ ಮಾತಾ ಹೇಳಿಲ್ಲ ರಾಜಣ್ಣ.
ನೀ ನಾವು ನೀವು ನೀವು ಪದೇ ನೀವು ಇನ್ನೊಂದು ಪದ ಹೇಳಿದ್ರಿ, ಲಾ ಮಿನಿಸ್ಟರ್ ಹೇಳಿದ್ರು ಮಾತಾಡಬಾರ್ದು ಅಂತ. ಹಂಗಾರೆ ಏನು ಕಟ್ಟಾಕಿದಾರ? ಇದೇನು ಡೆಮೋಕ್ರಸಿ ಪ್ಲೇಸಾ ಇದು?
ಇದೇ ಹೊಸ ಕಾಯ್ದೆ ತೆಗೆದ್ರಿ ಲಾ ಮಿನಿಸ್ಟರ್ ಸಾಹೇಬ್ರು,
ಇದು ಡೆಮಾಕ್ರಸಿನ ಇದು? ಪ್ರಜಾಪ್ರಭುತ್ವನ ಕಟ್ಟಾಕುವಂಥದ್ದು?
ಈಗ ಅದ ಇದೆಲ್ಲಿ ಎಂತಕ್ಕೆ ಇಲ್ಲಿ ಚರ್ಚೆ?
ಇದೇ ಹೊಸ ಕಾಯ್ದೆ ತಂದ್ರೆ ಮಾತಾಡ್ಬಾರ್ದು
ಇಲ್ಲಿ ಪ್ರಶ್ನೋತ್ತರ, ಈಗ
ಸತ್ಯ ಹೇಳಿ,
ಮಾತಾಡ್ಕೂಡ್ದು ಅಂತ.
ಪ್ರಶ್ನೋತ್ತರಕ್ಕೆ ಮಾಡಿಗ.
ಸತ್ಯ ಹೇಳಿ, ಏನದ್ರಲ್ಲ ಹೋಗುವಂಥದ್ದು?
A one TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.